ನಮಸ್ಕಾರ ಸ್ನೇಹಿತರೆ, ಈ ವರ್ಷದ ಕೊನೆಯ ಸೂರ್ಯಗ್ರಹಣವು ಇದೇ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಸಂಭವಿಸಲಿದೆ. ಈ ಸೂರ್ಯಗ್ರಹಣದ ಸಮಯ ಯಾವುದು? ಇದು ಭಾರತದಲ್ಲಿ ಗೋಚರಿಸಲಿದೆಯಾ? ಸೂತಕದ ಕಾಲ ಯಾವುದು? ಈ ದಿನ ಸೂರ್ಯ ಮತ್ತು ಶನಿಯ ನಡುವೆ ಸಂಸಪ್ತಕ ಯೋಗದ ನಿರ್ಮಾಣವಾಗುವುದು. ಈ ಯೋಗದಿಂದಾಗಿ ಕೆಲವು ರಾಶಿಗೆ ಸೇರಿದ ಜನರು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರುತ್ತದೆ. ಆ ದುರದೃಷ್ಟಕರ ರಾಶಿಗಳು ಯಾವುವು, ಹಾಗೆ ಅದಕ್ಕೆ ಪರಿಹಾರಗಳೇನು ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮುನ್ನ ನೀವು ದೇವರು ಹಾಗೂ jyotishya ಶಾಸ್ತ್ರವನ್ನು ನಂಬುವುದಾದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ jyotishya darshana ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ನಿಮ್ಮ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರು ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಡಿಸ್ಪ್ಲೇ ಮೇಲೆ ಕಾಣುವ ಗುರುಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ. ಈ ಸೆಪ್ಟೆಂಬರ್ನಲ್ಲಿ ಒಂದು ಅದ್ಭುತ ಆಕಾಶ ವಿದ್ಯಮಾನ ನಡೆಯಲಿದೆ. ಸೆಪ್ಟೆಂಬರ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಭಾಗಶಃ ಸೂರ್ಯಗ್ರಹಣ ಅಥವಾ ಸೂರ್ಯಗ್ರಹಣವು ಆಕಾಶದಲ್ಲಿ ಕಾಣಿಸಿಕೊಳ್ಳಲಿದೆ. ಇದು ಮುಖ್ಯವಾಗಿ ದಕ್ಷಿಣ ಗೋಳಾರ್ಧದಲ್ಲಿ ಗೋಚರಿಸಲಿದೆ. ಜ್ಯೋತಿಷದಲ್ಲಿ ಗ್ರಹಣಗಳನ್ನು ಬಹಳ ಮುಖ್ಯವೆಂದು ಪರಿಗಣಿಸಲಾಗುತ್ತೆ. ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದರ ಕೊನೆಯ ಸೂರ್ಯಗ್ರಹಣ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಸಂಭವಿಸುತ್ತದೆ. ಹಿಂದೂ ಧರ್ಮದಲ್ಲಿ ಸೂರ್ಯಗ್ರಹಣವನ್ನು ಶುಭ ಎಂದು ಪರಿಗಣಿಸಲಾಗುವುದಿಲ್ಲ ಎಂಬುದು ಗಮನಿಸಬೇಕಾದ ಸಂಗತಿ. ಮಹಾಲಯ ಅಮಾವಾಸ್ಯೆಯ ದಿನದಂದು ನಡೆಯುವ ಈ ಖಗೋಳ ಘಟನೆಯು ಸೂರ್ಯ ಮತ್ತು ಭೂಮಿಯ ನಡುವೆ ಚಂದ್ರ ಹಾದು ಹೋದಾಗ ಸಂಭವಿಸುತ್ತದೆ. ಈ ಬಾರಿ ಗ್ರಹಣವು ಮಹಾಲಯ ಅಮಾವಾಸ್ಯೆಯ ದಿನದಂದು ಬಂದಿರುವುದರಿಂದ ಇದಕ್ಕೆ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವವೂ ಇದೆ. ಪೂರ್ಣ ಸೂರ್ಯಗ್ರಹಣದಂತೆ ಸೂರ್ಯ ಸಂಪೂರ್ಣವಾಗಿ ಮರೆಯಾಗದೆ ಈ ಭಾಗಶಃ ಗ್ರಹಣದಲ್ಲಿ ಚಂದ್ರನು ಭೂಮಿ ಮತ್ತು ಸೂರ್ಯನ ನಡುವೆ ಹಾದು ಹೋಗುವುದರಿಂದ ಸೂರ್ಯನು ಅರ್ಧ ಚಂದ್ರಾಕಾರದಲ್ಲಿ ಗೋಚರಿಸಲಿದ್ದಾನೆ. ಇನ್ನು ಸೂರ್ಯಗ್ರಹಣದ ಸಮಯ ಹೇಗಿದೆ ಎಂದು ನೋಡೋದಾದ್ರೆ, ಸೆಪ್ಟೆಂಬರ್ ಇಪ್ಪತ್ತೊಂದರಂದು ರಾತ್ರಿ ಹನ್ನೊಂದು ಗಂಟೆಯಿಂದ ಮರುದಿನ ಮುಂಜಾನೆ ಮೂರು ಇಪ್ಪತ್ಮೂರರವರೆಗೆ ಸೂರ್ಯಗ್ರಹಣ ಇರಲಿದೆ. ಈ ಸಲ ಆಗುತ್ತಿರುವುದು ಭಾಗಶಃ ಅಥವಾ ಖಂಡಗ್ರಾಸ ಸೂರ್ಯಗ್ರಹಣ. ಅಂದರೆ ಚಂದ್ರನ ನೆರಳು ಸೂರ್ಯನ ಒಂದು ಭಾಗಕ್ಕೆ ಮಾತ್ರ ಆವರಿಸುತ್ತದೆ. ಸೆಪ್ಟೆಂಬರ್ ಏಳರ ಚಂದ್ರಗ್ರಹಣವು ಭಾರತದಾದ್ಯಂತ ಕಾಣಿಸಿತ್ತು. ಆದರೆ ಸೆಪ್ಟೆಂಬರ್ ಇಪ್ಪತ್ತೊಂದರ ಸೂರ್ಯಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ. ಖಂಡಗ್ರಾಸ ಸೂರ್ಯಗ್ರಹಣ ಅಮೆರಿಕಾದ Samoa, New Zealand, Australia, Antarctica, Cook Island, Fiji, French Polynesia, Pacific ದ್ವೀಪಗಳು ಮತ್ತು ಓಷಿಯಾನಿಯಾ ಮತ್ತಿತರ ದೇಶಗಳಲ್ಲಿ ಕಾಣಿಸಿಕೊಳ್ಳಲಿದೆ. ಇನ್ನು ಸೂತಕದ ಕಾಲದ ಬಗ್ಗೆ ಹೇಳಬೇಕಂದ್ರೆ, ಸೂರ್ಯಗ್ರಹಣದ ಸೂತಕಾವಧಿಯು ಗ್ರಹಣ ಆರಂಭವಾಗುವ ಹನ್ನೆರಡು ಗಂಟೆಗಳ ಮೊದಲು ಪ್ರಾರಂಭವಾಗುತ್ತೆ. ಈ ನಿಯಮದ ಪ್ರಕಾರ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಬೆಳಿಗ್ಗೆ ಹತ್ತು ಐವತ್ತೊಂಬತ್ತಕ್ಕೆ ಸೂತಕ ಕಾಲ ಆರಂಭವಾಗಲಿದೆ. ಗ್ರಹಣ ಪೂರ್ಣಗೊಂಡ ನಂತರ ಈ ಸೂತಕ ಕಾಲವು ಅಂತ್ಯಗೊಳ್ಳಲಿದೆ. ಈ ಅವಧಿಯನ್ನು ಧಾರ್ಮಿಕವಾಗಿ ಶುಭ ಕಾರ್ಯಗಳಿಗೆ ಸೂಕ್ತವಲ್ಲವೆಂದು ಪರಿಗಣಿಸಲಾಗುತ್ತೆ.
ಗ್ರಹಣದ ಸಮಯದಲ್ಲಿ ಸೂರ್ಯ ಕನ್ಯಾ ರಾಶಿಯಲ್ಲಿರುತ್ತಾನೆ. ಸೂರ್ಯನು ಸಿಂಹವನ್ನ ಬಿಟ್ಟು ಸೆಪ್ಟೆಂಬರ್ ಹದಿನಾರರಂದು ಕನ್ಯಾ ರಾಶಿಯನ್ನ ಪ್ರವೇಶಿಸುತ್ತಾನೆ ಮತ್ತು ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಕನ್ಯಾ ರಾಶಿಯಲ್ಲಿಯೇ ಉಳಿ ಉಳಿಯುತ್ತಾನೆ. ಈ ಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ ಮತ್ತು ಅದರ ಸೂತಕ ಅವಧಿಯು ಮಾನ್ಯವಾಗಿರುವುದಿಲ್ಲ. ಆದರೆ ಜ್ಯೋತಿಷ ದೃಷ್ಟಿಕೋನದಿಂದ ಈ ಗ್ರಹಣದ ಪರಿಣಾಮವು ಹನ್ನೆರಡು ರಾಶಿಚಕ್ರ ಚಿಹ್ನೆಗಳ ಮೇಲೆ ಧನಾತ್ಮಕ ಮತ್ತು ಋಣಾತ್ಮಕ ರೂಪದಲ್ಲಿ ಕಂಡುಬರುತ್ತದೆ. ಇನ್ನು ಈ ಸೂರ್ಯಗ್ರಹಣದ ಪರಿಣಾಮ ಮೂರು ರಾಶಿಯವರ ಮೇಲೆ ಅತಿ ಹೆಚ್ಚಾಗಿ ಬೀರುತ್ತದೆ. ಆ ರಾಶಿಗಳು ಯಾವುವು ಮತ್ತು ಅದಕ್ಕೆ ಪರಿಹಾರಗಳೇನು ಅಂತ ನೋಡುವುದಾದರೆ, ಮೊದಲನೆಯದು ಮೇಷರಾಶಿ. ಸೂರ್ಯಗ್ರಹಣದ ನಂತರ ಮಂಗಳ ತನ್ನ ನೀಚ ರಾಶಿಯಾಗಿರುವಂತಹ ಮೇಷರಾಶಿಗೆ ಕಾಲಿಡುವುದರಿಂದಾಗಿ ಮೇಷರಾಶಿಯವರ ಆರೋಗ್ಯ ಹದಗೆಡಲಿದೆ. ಕೇವಲ ನಿಮ್ಮ ಆರೋಗ್ಯ ಮಾತ್ರ ಅಲ್ಲ, ನಿಮ್ಮ ತಂದೆ ತಾಯಿಯರ ಆರೋಗ್ಯ ಕೂಡ ಏರುಪೇರಾಗಲಿದೆ. ದಂಪತಿಗಳಿಗೆ ಈ ಸಂದರ್ಭದಲ್ಲಿ ಸಂತಾನ ಸಂಬಂಧಪಟ್ಟಂತೆ ಸಾಕಷ್ಟು ಸಮಸ್ಯೆಗಳನ್ನು ಕೂಡ ಎದುರಿಸಬೇಕಾಗಿ ಬರಬಹುದು. ಖರ್ಚು ಹೆಚ್ಚಾಗುವುದರಿಂದಾಗಿ ಈ ಸಂದರ್ಭದಲ್ಲಿ ಉಳಿತಾಯ ಮಾಡುವುದಕ್ಕೆ ಕೂಡ ನೀವು ವಿಫಲರಾಗುತ್ತೀರಾ. ಉದ್ಯೋಗ ಹಾಗೂ ವ್ಯಾಪಾರ ದೃಷ್ಟಿಯಿಂದ ಅಕ್ಟೋಬರ್ ತಿಂಗಳು ಮೇಷರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಲಾಭದಾಯಕವಾಗಿರಬಹುದು ಎಂಬುದನ್ನು ಇಲ್ಲಿ ಪರಿಗಣಿಸಬಹುದಾಗಿದೆ. ಇನ್ನು ಮೇಷರಾಶಿಯವರು ಇದಕ್ಕೆ ಮಾಡಬಹುದಾದ ಪರಿಹಾರಗಳೇನು ಅಂದರೆ, ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಸೂರ್ಯಗ್ರಹಣದ ಸಮಯದಲ್ಲಿ ದಾನದಂತಹ ಕಾರ್ಯಗಳಲ್ಲಿ ಭಾಗಿಯಾಗುವುದು ಮಂಗಳಕರ. ಸೂರ್ಯಗ್ರಹಣ ಭಾರತದಲ್ಲಿ ಮಾನ್ಯವಾಗಿಲ್ಲವಾದರೂ ಆರ್ಥಿಕ ಸಮಸ್ಯೆಗಳು ಇರುವವರು ದಾನದಂತಹ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವುದು ಒಳಿತು. ಈ ದಿನ ಮೇಷರಾಶಿಯವರು ಜಪ ತಪ ಮಾಡುವುದರಿಂದ ಜಾತಕದಲ್ಲಿ ಸೂರ್ಯನ ಸ್ಥಾನ ಬಲಗೊಳ್ಳುತ್ತದೆ. ಜೊತೆಗೆ ಜಾತಕದಲ್ಲಿ ದೋಷಗಳು ನಿವಾರಣೆಯಾಗಿ ಆರ್ಥಿಕ ಜೀವನ ಸಮೃದ್ಧಿಯಿಂದ ಕೂಡಿರುತ್ತದೆ. ಮೇಷರಾಶಿಯವರು ಸೂರ್ಯಗ್ರಹದ ಪ್ರಭಾವವನ್ನು ಪಡೆಯಲು ನಿಮ್ಮ ಶಕ್ತಿಗೆ ಅನುಸಾರವಾಗಿ ಬೇಳೆ, ಗೋಧಿ ಮತ್ತು ಶ್ರೀಗಂಧವನ್ನ ದಾನವಾಗಿ ನೀಡುವುದು ಮಂಗಳಕರ. ಇದರಿಂದ ಜೀವನದಲ್ಲಿನ ಎಲ್ಲ ಸಮಸ್ಯೆಗಳು ಕಳೆಯುತ್ತವೆ. ಜೊತೆಗೆ ಗ್ರಹಣದಿಂದಾಗುವ ಸಮಸ್ಯೆಗಳಿಂದ ದೂರವಾಗಬಹುದು. ಎರಡನೆಯದು ಮಿಥುನ ರಾಶಿ. ಸೂರ್ಯಗ್ರಹಣದ ನಂತರ ಸ್ವಲ್ಪ ಮಟ್ಟಿಗೆ ಜಾಗ್ರತೆಯಾಗಿರಬೇಕು. ಯಾಕಂದ್ರೆ ಮಂಗಳನ ಗೋಚಾರ ಫಲ ನಿಮಗೆ ಧನ ಹಾನಿ ಮಾಡುವಂತಹ ಸಾಧ್ಯತೆ ಇದೆ. ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು ನಿಮ್ಮನ್ನ ಅಕ್ಟೋಬರ್ ತಿಂಗಳಿನಲ್ಲಿ ಕಾಡಲಿದೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ಗರ್ಭವತಿಯಾಗಿರುವಂತಹ ಮಹಿಳೆಯರು ಜಾಗೃತರಾಗಿರಬೇಕು. ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕಂಡುಬರುವ ಸಾಧ್ಯತೆ ಇದೆ. ಸಮಾಜದಲ್ಲಿರುವಂತಹ ನಿಮ್ಮ ಗೌರವಕ್ಕೂ ಕೂಡ ಧಕ್ಕೆ ತರುವಂತಹ ಘಟನೆಗಳು ನಡೆಯಲಿದೆ. ಇಷ್ಟಿದ್ರೂ ಕೂಡ ಅದು ವ್ಯಾಪಾರದಲ್ಲಿ ನೀವು ಲಾಭವನ್ನು ಗಳಿಸುವುದಕ್ಕೆ ಅವಕಾಶಗಳು ಸಿಗಲಿವೆ. ವಿದೇಶದಲ್ಲಿ ಕೆಲಸ ಮಾಡಬೇಕೆನ್ನುವಂತಹ ನಿಮ್ಮ ಹಳೆಯ ಕನಸು ಕೂಡ ಈಡೇರಲಿದೆ. ಈ ಕೆಲಸ ಸಿಗುವುದರ ಜೊತೆಗೆ ನಿಮ್ಮ ಜೀವನದಲ್ಲಿ ಖುಷಿಯ ಆಗಮನ ಕೂಡ ಆಗಲಿದೆ. ಇನ್ನು ಮಿಥುನ ರಾಶಿಯವರು ಮಾಡಬೇಕಾದಂತಹ ಪರಿಹಾರಗಳೇನು ಅಂದರೆ, ಮಿಥುನ ರಾಶಿಯವರು ಸೂರ್ಯಗ್ರಹಣದ ಸಮಯದಲ್ಲಿ ಗೋಮಾತೆಗೆ ಆಹಾರ ನೀಡಿ. ಅವಶ್ಯಕತೆ ಇರುವವರಿಗೆ ಹಣ್ಣು ತರಕಾರಿ ದಾನ ಮಾಡುವುದರಿಂದ ಸಂತೋಷದ ಜೀವನವನ್ನು ನಡೆಸುತ್ತೀರಾ. ಮನೆಯಲ್ಲಿ ಯಾವುದೇ ರೀತಿಯ ಜಗಳ, ಅಸಮಾಧಾನ, ಮನಸ್ತಾಪ ಇದ್ದರೂ ಕೊನೆಗೊಳ್ಳಲಿದೆ. ಸಂಬಂಧಗಳಲ್ಲಿ ಬಲ ಹೆಚ್ಚಾಗುವುದು. ಸೂರ್ಯ ಅನುಗ್ರಹವನ್ನ ನೀವು ಪಡೆಯುವಿರಿ. ಹೀಗಾಗಿ ಜ್ಯೋತಿಷದ ಪ್ರಕಾರ ಮಿಥುನ ರಾಶಿಯವರು ಸೂರ್ಯಗ್ರಹಣದ ಸಮಯದಲ್ಲಿ ಕೈಲಾದಷ್ಟು ದಾನ ಮಾಡುವುದು ದೀರ್ಘಕಾಲದ ಪ್ರಯೋಜನ ನೀಡುತ್ತದೆ.
ಇನ್ನು ಮೂರನೆಯದು ಸಿಂಹರಾಶಿ. ಗ್ರಹ ಗೋಚಾರಗಳು ಸಿಂಹರಾಶಿಯವರ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ನಕಾರಾತ್ಮಕ ಪರಿಣಾಮ ಬೀರುವ ಸಾಧ್ಯತೆ ಹೆಚ್ಚಾಗಲಿದೆ. ಗ್ರಹ ಗೋಚಾರಗಳು ಸಿಂಹರಾಶಿಯವರ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ನಕಾರಾತ್ಮಕ ಪರಿಣಾಮ ಬೀರುವ ಸಾಧ್ಯತೆ ಹೆಚ್ಚಾಗಿದೆ. ತಂದೆ ತಾಯಿಯರ ಅನಾರೋಗ್ಯವೂ ಕೂಡ ನಿಮ್ಮ ಚಿಂತೆಯನ್ನ ಈ ಸಂದರ್ಭದಲ್ಲಿ ಹೆಚ್ಚಿಸುವುದಕ್ಕೆ ಪ್ರಮುಖ ಕಾರಣವಾಗಲಿದೆ. ಯಾವುದೇ ರೀತಿಯ ದೂರ ಯಾತ್ರೆಯ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಸ್ವಲ್ಪ ಮಟ್ಟಿಗೆ ಅಗತ್ಯಕ್ಕಿಂತ ಹೆಚ್ಚಿನ ಮುನ್ನೆಚ್ಚರಿಕೆ ಕ್ರಮಗಳನ್ನು ಅನುಸರಿಸಿ. ಶುಕ್ರ ಕೇಂದ್ರದಲ್ಲಿರುವ ಕಾರಣದಿಂದಾಗಿ ಪ್ರತಿಯೊಂದು ಕೆಲಸಗಳಲ್ಲಿ ಕೂಡ ನೀವು ಈ ಸಂದರ್ಭದಲ್ಲಿ ಒಂದಕ್ಕಿಂತ ಹೆಚ್ಚು ಬಾರಿ ಯೋಚಿಸಿ ನಂತರ ನಿರ್ಧಾರ ತೆಗೆದುಕೊಳ್ಳುವುದು ಒಳ್ಳೆಯದು. ಸಮಾಜದಲ್ಲಿ ನೀವು ಸಂಪಾದಿಸಿರುವಂತಹ ಗೌರವ ಹಾಗೂ ಪ್ರತಿಷ್ಠೆಗಳಿಗೂ ಕೂಡ ಕೆಲವರು ಮಸಿ ಬಳಿಯುವಂತಹ ಕೆಲಸವನ್ನ ಮಾಡಲಿದ್ದಾರೆ. ಅಪವಾದಗಳು ನಿಮ್ಮ ಮೇಲೆ ಕೇಳಿ ಬರಲಿವೆ. ಇನ್ನು ಸಿಂಹರಾಶಿಯವರು ಮಾಡಬೇಕಾಗಿರುವಂತಹ ಪರಿಹಾರಗಳೇನು ಅಂದರೆ, ಗೋಧಿ ಮತ್ತು ಅಗತ್ಯ ಇರುವವರಿಗೆ ಅನ್ನದಾನ ಜೊತೆಗೆ ಕೆಂಪು ಬಟ್ಟೆ ದಾನ ಮಾಡುವುದು ಶುಭ. ಇದರಿಂದಾಗಿ ಗ್ರಹಣದ ಕೆಟ್ಟ ಪ್ರಭಾವ ಉಂಟಾಗುವುದಿಲ್ಲ. ಪುಣ್ಯದ ಕಾರ್ಯಗಳಿಂದಾಗಿ ಸೂರ್ಯದೇವನ ಮೆಚ್ಚುಗೆಯನ್ನು ಬಹುಬೇಗ ಪಡೆಯಬಹುದು. ಸೂರ್ಯದೇವನ ಅನುಗ್ರಹದಿಂದಾಗಿ ಸಕಲ ವೈಭೋಗವನ್ನು ನೀವು ಪಡೆಯುವಿರಿ. ವಿಶೇಷವಾಗಿ ಸಿಂಹ ರಾಶಿಯನ್ನು ಸೂರ್ಯಗ್ರಹ ಆಳ್ವಿಕೆ ಮಾಡುತ್ತದೆ. ಸೂರ್ಯ ಅಧಿಕಾರ, ಆತ್ಮವಿಶ್ವಾಸ, ಶಕ್ತಿ ಮತ್ತು ಜೀವನದ ಬೆಳಕನ್ನು ಪ್ರತಿನಿಧಿಸುತ್ತದೆ. ಜಾತಕದಲ್ಲಿ ಸೂರ್ಯ ಬಲವಾಗಿದ್ದರೆ ಸಾಕಷ್ಟು ಶುಭ ಫಲಗಳನ್ನು ನೀಡುವನು. ಇದರಲ್ಲಿ ನಿಮ್ಮ ರಾಶಿ ಇದ್ದರೆ ತಪ್ಪದೇ ಪರಿಹಾರಗಳನ್ನು ಮಾಡಿಕೊಳ್ಳಿ. ಇನ್ನು ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ ಮತ್ತು ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ.